ಎಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ತಿಂದು ತೇಗೋ ತನಕ. ನೋಡಿ, ಹೆಂಡತಿ ಮಕ್ಕಳು ನಾವು ಪ್ರೀತಿಯನ್ನು ನೋಡ್ಕಂತೀವಿ. ಅಯ್ಯೋ ನಮ್ಮ ಮಕ್ಕಳಲ್ವಾ, ನಮ್ಮ ಬಗ್ಗೆ ಎಷ್ಟು ಗೌರವ ಇರಬೇಕು ಅವ್ರಿಗೆ, ಎಷ್ಟು ಪ್ರೀತಿ ಇದೆ ಅಂತ ನಾವು ಅನ್ಕೊಂಡಿರ್ತೀವಿ. ಆದ್ರೆ ನಿಜವಾಗೂ ಅದು ಇರ್ತದ ಅಂತ ಯೋಚನೆ ಮಾಡ್ಬೇಕು ನಾವು. ಮೂರೊತ್ತು ಅವ್ರು ನಮ್ಮ ಬಗ್ಗೆ ಪ್ರೀತಿನೇ ಇಟ್ಕೋಬೇಕು, ನಮಗೆ ತಲೆ ತಗ್ಸಿ ಬಾಳ್ಬೇಕು. ಎಷ್ಟೋ ಜನ ಸೊಸೆಯರ್ ಕಣ್ಣೀರು ಹಾಕ್ತಾರೆ. ಅತ್ತೆದಿರ ಕಂಪ್ಲೇಂಟ್ ಏನು ಅಂದ್ರೆ, ನನ್ನ ಮಗ ಮೊದ್ಲಿದ್ದಂಗೆ ಈಗಿಲ್ಲ ಅಂತ. ಹೆಂಗಿದ್ದಿರ್ತಾನೆ ಪಾಪ, ಸಂಸಾರ ಆಗಿಲ್ವಾ? ಆ ಹೆಣ್ಮಗಳು ಒಸಿ ಪ್ರೀತಿ ತೋರ್ಸೋದು ಬೇಡವಾ? ಇವರು ಈಗ ಒಂಥರ ಆಗ್ಬಿಟ್ಟೆ ನೀನು ಅಂದ್ರೆ ಆಗ್ಬೇಕಲ್ವವ್ವ, ನಿನ್ ಜೊತೆಲೇ ಇರೋಕಾದ, ಮೂರೊತ್ತು ಸರಿ ಹಿಡ್ಕ ಓಡಾಡೋಕಾದ. ಪಾಪ ಹೆಣ್ಮಗಳು ಮನೆ ಬಿಟ್ಟು ಬಂದವಳು ಇರ್ಬೇಕಪ್ಪ. ಏನನ್ರಿ ಭಾಳ ಆಟ ಕಣ್ರಿ ಕೆಲವು ವಯಸ್ಸಾದವ್ರು ಅವ್ರೆ. ನಾವ್ ಹೇಳ್ದಂಗೆ ಕೇಳ್ಬೇಕು, ನಾವು ತಂದಿರೋ ಸೊಸೆ ನೀನು, ನಾವ್ ಹೇಳ್ದಂಗೆ ಕೇಳ್ಕ ಬಿದ್ದಿರು ಅಂದ್ರೆ. ಯಾರಿಗೂ ಗುಲಾಮಿ ಮನಸ್ಥಿತಿ ಇಲ್ಲ ಈಗ. ಗೌರವ ಕೊಟ್ರೆ ಗೌರವ ಸಿಗ್ತದೆ. ಒಂಥರ ಪ್ರತಿಧ್ವನಿ ಬದುಕು. ಗುಡ್ಡದ ಹತ್ರ ನಿಂತ್ಕೊಂಡು ನಮಸ್ಕಾರ ಸ್ವಾಮಿ ಅಂದ್ರೆ ಅದು ಗುಡ್ಡ ನಮಸ್ಕಾರ ಸ್ವಾಮಿ ಅಂತದೆ. ಏ ಅಂದ್ರೆ ಅದು ನನಗೆ ಜೋರಾಗ್ಲೇ ಅಂತದೆ. ಈಗ ಈ ಪ್ರಪಂಚ ಹಂಗೆ, ಈಗ ಪ್ರೀತಿ ಕೊಟ್ಟು ಪ್ರೀತಿ ತಗೋಬೇಕು ನಾವು. ಅದಕ್ಕೆ ಎಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ತಿಂದು ತೇಗೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿತನಕ, ಸತ್ತಾಗ ಬರುವರು ತಮ್ಮ ಕುಣಿತನಕ, ಕಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿಯಲ್ಲಿ ತನಕ, ಆಡಿ ಬೆಳೆಯೋ ತನಕ, ಭಾಗ ಆಗೋ ತನಕ. ಬಾಲ್ಯದಲ್ಲಿರ್ತಕ್ಕಂಥ ಪ್ರೀತಿ ಬದಲಾವಣೆ ಆಯ್ತಾ ಆಯ್ತಾ ಕಡಿಮೆ ಆಗ್ತಾ ಬರ್ತದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಜೊತೆಲಿದ್ದಾಗ ಅಣ್ಣ ತಮ್ಮಂದ್ರು ಬಹಳ ಅನ್ಯೋನ್ಯವಾಗಿ ಬದುಕಿರ್ತಾರೆ. ಬೇರೆ ಅಂತ ಆದ್ಮೇಲೆ, ಭಾಗ ಅಂತ ಮಾಡ್ಕೊಂಡ ಮೇಲೆ ತಾನು ಅಭಿವೃದ್ಧಿ ಆಗೋ ಕಡೆ ಸ್ವಲ್ಪ ಗಮನ ಬಂದ್ಬಿಡ್ತದೆ, ಎಂಥವ್ರಿಗೂ ಆದ್ರೂ ಅಷ್ಟೇ.
ಯಾರಾದ್ರೂ ಬಂದು ಅಣ್ಣ ಹತ್ರ ನಿನ್ನ ತಮ್ಮ ಏನೇ ಸ್ವಲ್ಪ ಜಗಳ ಮಾಡ್ದ ಮೊನ್ನೆ, ಅದೇನು ಗಲಾಟೆ ಮಾಡ್ದ, ಹೊಡಿತೀನಿ ಅಂದ ನನಗೆ, ನೀ ಕೇಳು ಅಂದ್ರೆ ಅವನೇನಂತಾನೆ, ನಾನು ಅವನು ಭಾಗ ಆಗ್ಬಿಟ್ಟು 4 ವರ್ಷ ಆಗದೆ, ಅವ್ನ ಸುದ್ದಿನೇ ನನಗೆ ಹೇಳ್ಬೇಡಿ, ನೀವು ಕಾಲೇ ಕಡ್ದಾಕ್ಬಿಡಿ, ನಾನು ಬರುವುದೇ ಇಲ್ಲ ಅಂತ. ಅವ್ರ ಭಾಗ ಅಂದ್ರೆ ಜೀವನನೇ ಭಾಗ ಅಂತೀವಿ ಪುಣ್ಯಾತ್ಮ. ಎಷ್ಟ್ರ ಮಟ್ಟಿಗೆ ಬದಲಾದೋ ನಾವು. ಭಾಗ ಅಂತ ಮಾಡ್ಕೊಂಡಿದ್ದು ಭೂಮಿಯನ್ನ, ಮನೆಯನ್ನ, ನನ್ನ ಬಾಂಧವ್ಯನ್ನಲ್ಲ. ನನ್ನ ತಮ್ಮನೇ ಅವನು, ನನ್ನ ಅಣ್ಣನೇ, ಅವಳು ನನ್ನ ತಂಗಿ ಅಕ್ಕನೇ, ಮದುವೆ ಮಾಡಿಕೊಟ್ಬಿಟ್ಟೆ ಮುಗಿದೋಯ್ತು ನಿನ್ನ ಕತೆ. ಹಂಗೆಲ್ಲ ನಂಗಿದ್ರೆ ಇನ್ಯಾಕ್ರಿ ಜಗತ್ತು? ಇವತ್ತೆಲ್ಲ ಎಲ್ಲ ಕೋರ್ಟಲ್ಲಿ ಕೇಸ್ಗಳು ನಡೀತಾವ, ಅದು ಈಜ್ಕೋಬೇಕು. ಹೆಣ್ಮಕ್ಳಿಗೂ ಪಾಲಿದೆ, ಸಂತೋಷ ತಗೋಬೇಕು. ಯಾವಾಗ? ಅಣ್ಣ ಚೆನ್ನಾಗಿದ್ದಾಗ, ಅಪ್ಪನ ಮನೆ ಚೆನ್ನಾಗಿದ್ದಾಗ, ಅಣ್ಣ ತಮ್ಮದಿರು ಭಾಳ ಬದುಕುವಾಗ, ಇಷ್ಟು ಚೆನ್ನಾಗಿದ್ದೀರಲ್ಲ ನಂಗೆ ಸ್ವಲ್ಪ ಕೊಡ್ರು ಅಂತ ಇಸ್ಕೋಬೇಕು. ಕೊಡ್ರಪ್ಪ ಇಷ್ಟು ಅಂತ. ಮದುವೆ ಮಾಡಿದಾಗ ಇದು ಬದದೆಲ್ಲ ಮಾರ್ಬಿಟ್ಟು ಇಷ್ಟೇ ಎಷ್ಟು ಉಳಿಸ್ಕೊಂಡು ಸಾಯ್ತಾ ಕೂತವನ ಆ ಪುಣ್ಯಾತ್ಮ. ಅವನೇ ಕರಿಕ್ ನೀವು ಬಂದು ನಿಂತ್ಕೊಂಡ್ರೆ ಉದ್ಧಾರ ಆದಿರವ ನೀವು? ಒಳ್ಳೇದಾಗ್ತದ ನಿಮ್ಮ ಮಕ್ಕಳಿಗೆ? ಇಲ್ಲೇ ಬಡತನ, ತಿನ್ನೋಕಿಲ್ಲ ಪಾಪ ಅವನಿಗೆ, ನೋವೆಲ್ಲ ಅವನೇ. 5 ಎಕರೆ ಭೂಮಿಲಿ ಅಪ್ಪ 4 ಜನ ಹೆಣ್ಮಕ್ಳು ಮದುವೆ ಮಾಡಿದಾಗ ಒಂದೊಂದು ಎಕರೆ ಒಂದೊಂದು ಎಕರೆ 4 ಎಕರೆ ಮಾರ್ಬಿಟ್ಟ. ತನ್ನ ಕಾಯಿಲೆ ವಾಸೆ ಮಾಡ್ಕೋಕೆ ಇನ್ನೂ 20 ಕುಂಟೆ ಮಾರ್ದ, ಉಳಿಸಿರೋದು 20 ಕುಂಟೆ ಮಗನಿಗೆ. ಅವನಿಗಿಬ್ರು ಹೆಣ್ಮಕ್ಳು, ಈಗ 4 ಜನ ಬಂದು ಕೇಸ್ ಹಾಕವ್ರು 20 ಕುಂಟೆಲ್ ಪಾಲು ಕೊಡು ಅಂತ. ಏನಾಗ್ಬೇಕಂಗಾರ ಅವನ ಸ್ಥಿತಿ? ಎಲ್ಲಿ ಒಳ್ಳೇದು ಮಾಡ್ತಾನೆ ದೇವರು? ಸಂವಿಧಾನ ಅದೇ, ಕಾನೂನು ಅದೇ, ತಲೆಬಾಗಿ ಗೌರವಿಸುವ. ಆದ್ರೆ ಅದಕ್ಕಿಂತ ಮಿಗಿಲಾದ ಒಂದು ಮಾನವೀಯತೆ ಅಂತದೆ. ನನ್ನ ತವ್ರು ಚೆನ್ನಾಗಿರ್ಲಿ ಅಂತ ಬಯಸ್ಬೇಕು ಹೆಣ್ಮಗಳು. ನಾನು ಕೊಟ್ಟು ತಂಗಿ ಅಮ್ಮ ಪ್ರತಿ ಹಬ್ಬಕ್ಕೆ ನೀವು ಬರಬೇಕು ಅಂತ ಅಣ್ಣ ಅನ್ಬೇಕು, ಹಿಂಗ್ ಉಳಿಸ್ಕೋಬೇಕು. ಎಲ್ಲ ಕೋಲ್ಟಲ್ಲೇ ಭಾಗ ಆಗುವಂಗಿದ್ದಿದ್ರೆ ಮನೆಗೆಲ್ಲಿ ಬೆಲೆ, ಊರಿಗೆಲ್ಲಿ ಬೆಲೆ, ಸಂಬಂಧಕ್ಕೆಲ್ಲಿ ಬೆಲೆ. ಅದಕ್ಕೋಸ್ಕರ ಅಣ್ಣ ತಮ್ಮ ಅಕ್ಕ ತಂಗಿಯಲ್ಲಿ ತನಕ ಆಡಿ ಬೆಳೆಯೋ ತನಕ ಭಾಗ ಆಗೋ ತನಕ ಸತ್ತಾಗ ಬರುವರು ತಮ್ಮ ಕುಣಿತನಕ, ಸತ್ತಾಗ ಬರುವರು ತಮ್ಮ ಕುಣಿತನಕ, ಕಣ್ಣ ಮುಚ್ಚೋ ತನಕ ಮಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ.
ಬಂಧು ಬಳಗ ಬರುವರು ತಮ್ಮ ಎಲ್ಲಿ ತನಕ, ಹಟ್ಟಿ ಬಾಗಲ ತನಕ, ರಂಗದ ಕಲ್ಲ ತನಕ. ಜೀವದ ಗೆಳೆಯ ಅಂತ ಎದೆ ಮೇಲೆ ಟ್ಯಾಟೋ ಹಾಕ್ಸ್ಕೊಬೋದು, ಕೈ ಮೇಲೆ ಹಚ್ಚಿ ಹಾಕ್ಸ್ಕೊಬೋದು, ನನ್ನ ಪ್ರಾಣ ಸ್ನೇಹಿತ ಅನ್ಬೋದು. ಪ್ರಾಣ ಹೋದಾಗ ಜೊತೆಲಿ ಹೋಗಂಗಿಲ್ಲ. ಅದು ಯೋಗ್ಯತೆ ನಮಗೆ ಕೊಟ್ಟಿಲ್ಲ ಭಗವಂತ. ನಿಂಗೋಸ್ಕರ ಜೀವ ಕೊಡ್ತೀನಿ, ಪ್ರಾಣ ಕೊಡ್ತೀನಿ, ಅವೆಲ್ಲ ಆಗ್ತದೆ ಅಂದ್ರೆ ಕೋಪ ಬಂದಾಗ ಅಂತಾರೆ. ಸುಮ್ಮನೆ ಜಗಳ ಮಾಡಿದಾಗ ಅಕ್ಕಪಕ್ಕದ ಮನೆಯವರು ನಿನ್ ಕತ್ತರಿಸ್ಬಿಟ್ಟು ಕೋರ್ಟ್ಗೆ ಹೋಗ್ತೀನಿ, ಜೈಲ್ಗೆ ಹೋಗ್ತೀನಿ ಅಂತಾರೆ. ಅವೆಲ್ಲ ಲೆಕ್ಕ ಇಟ್ಕೋಕ್ ಹೋಗ್ಬಾರ್ದು. ಕೋಪದಲ್ಲಿ ಹೇಳೋದ್ ಮಾತು ಅವೆಲ್ಲ. ತುಂಬಾ ಸಂತೋಷ ಆದಾಗ ತುಂಬಾ ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂತಾರೆ. ಕೆಲವು ಹುಡುಗರು ಅಂತಾರೆ ನೋಡ್ಬೇಕು, ನಿಂಗೋಸ್ಕರ ಫ್ರೆಂಡೋ ನಿನಗೋಸ್ಕರ ಪ್ರಾಣ ಕೊಡ್ತೀನಿ ಕಣೋ ಅಂತಾರೆ. ಯಾವಾಗ? ಸಂಜೆ 7ರಿಂದ ರಾತ್ರಿ 10:30 ಗಂಟೆ ಹಂಗೆ ಅಂತಾರೆ. 11 ಗಂಟೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡು ಮನಿಕತ್ತಾರೆ ಎಲ್ರು. ಆ 3 ಅವರ್ ಅದೇನೋ ಹಂಗ ಅನ್ನಿಸ್ತದೆ ಜೀವ ಕೊಡ್ಬೇಕು ಅಂತ. ಯಾರೋ ಹುಡುಗರು ಕೊಡ್ತೀವಿ ಅವ್ರಿಗೆ, ಯಾರೋ ಹಬ್ಬಕ್ಕೆ ಕೇಳಿದ್ರಂತೆ ಆ ಜಿಗಣಿಯವರು, ಹಬ್ಬಕ್ಕೆ ಬನ್ನಿ ಮಧ್ಯಾಹ್ನ 2 ಗಂಟೆಗೆ ಊಟ, ಜೋರು ಊಟ ಅಂದ್ರು. ಇವ್ರು ಇಲ್ಲಿಂದ ಹೊರಟ್ರು ಇಬ್ರು ಸ್ಕೂಟ್ರಲ್ಲಿ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಹಿಂದ್ಗಡೆ ಕೂತ್ಕೊಂಡು ಅವನು ನಿಧಾನಕ್ಕೆ ನಡಿಯೋ, ರೋಡೆಲ್ಲ ಕಿತ್ಬಿಟ್ಟವ್ರೆ, ಸ್ವಲ್ಪ ನಿಧಾನಕ್ಕೆ ನಡಿ, ಅಲ್ಲಿ ಟ್ರೈನ್ ತೆಗ್ದವ್ರೆ ಅಂತಿದ್ನಂತೆ. ಹೋಯ್ತಾ ಹೋಯ್ತಾ MSL ಸಿಕ್ತು, ಅಲ್ಲಿ ನಿಂತ್ಕೊಬಿಟ್ರು ಇಬ್ಬರುವೆ. ಸ್ವಲ್ಪ ಸ್ವಲ್ಪ ಕುಡಿವ ಅಂದ್ರು. ಹಂಗಂದವ್ರು ಅದೆಷ್ಟು ಕುಡಿದ್ರು ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ. ಶುರು ಮಾಡಿದ್ದು ಅವ್ನಿಗೆ ಗೊತ್ತು, ಚೆನ್ನಾಗಿ ಕುಡಿದ್ರು. ಅಲ್ಲಿಂದ ಹಬ್ಬಕ್ಕೆ ಹೋದ್ರು. ಅವನು ಫ್ರೆಂಡ್ಸ್ ಬಂದವ್ರೆ ಅಂತ ಅವನು ಚೆನ್ನಾಗಿ ಹಬ್ಬ ಮಾಡಿಸ್ಬಿಟ್ಟ. ಆ ಕಡೆಯಿಂದ ಬರ್ಬೇಕಾರೆ ಈ ಕಡೆಯಿಂದ ಹೋಗುವಾಗ ನಿಧಾನಕ್ಕೆ ನಡಿಯೋ ಅಂತಿದ್ನಲ್ಲ ಅವನು, ನಡಿಯೋ ಮೇನ್ ರೋಡಲ್ಲ ನಾಮ ಟಚ್ ಮಾಡ್ಬಿಡ್ಲಿ ಅಂದ. ಇವ್ರು ಮೇನ್ ರೋಡಲ್ಲೇ ಬರ್ತಿದ್ರು. ಅವನ್ಯಾರೋ ಟೆಂಪೋದ ಒಂದು ತಡಾರಂಗ್ ಕೂತ್ಬಿಟ್ಟ. ಇವ್ರಿಗಿಂತ ಹಬ್ಬ ಮಾಡ್ಕೊ ಬತ್ತಿದ ಅಂತ ಕಾಣಿಸುತ್ತ ಅವನು. ಸ್ಕೂಟ್ರ್ ಬಿದ್ದೋಯ್ತಾ, ಈ ಹಿಂದ್ಗಡೆ ಕೂತಿದ್ದವನ್ ನೆಗೆದ್ಬಿಟ್ಟ ಅವನು, ಮುಂದ್ಗಡೆ ಕೂತಿದ್ದವನು ಮೊಕಾನೇ ರೋಡ್ ಕೊಟ್ಬಿಟ್ಟ. ಉಜ್ಕೊಂಬಿಟ್ಟು ಒಂದ್ ಸೈಡ್ ಚೆನ್ನಾಗದೆ, ಒಂದ್ ಸೈಡೆಲ್ಲ ಸಾಪ್ ಸೀದಾ ಆಗ್ಬಿಟ್ಟದೆ. ಜ್ಞಾನ ಹೋಯ್ತು. ಯಾರೋ ಆಂಬುಲೆನ್ಸ್ ಫೋನ್ ಮಾಡಿದ್ರು, ಬಂತು, ತಗೊಂಡೋಗಾಗ್ತು. ಸರ್ಕಾರಿ ಆಸ್ಪತ್ರೆ, ತುರ್ತು ಚಿಕಿತ್ಸಾ ವಿಭಾಗ, ಡಾಕ್ಟ್ರು 4-5 ಜನ ಬಂದ್ರು ಒಟ್ಟಿಗೆ. ಅಪಘಾತ ಅಲ್ವಾ, ಬಂದ್ರು ಎಮರ್ಜೆನ್ಸಿ ನೋಡ್ರಿ, ECG ಮಾಡಿಸಿ, ಎಕೋ ಮಾಡಿಸಿ, ಎಕ್ಸ್ರೇ ಮಾಡಿಸಿ, ಸ್ಕ್ಯಾನಿಂಗ್ ಮಾಡಿಸಿ ಬರೀತಾವ್ರೆ. ಇವನು ಇದ್ನಲ್ಲಿ ಫ್ರೆಂಡು, ಇವನೇನು ಸುಮ್ಮನಿರಲ್ಲ. ಅಯ್ಯೋ ಡಾಕ್ಟ್ರೇ, ನಮ್ಮ ಫ್ರೆಂಡ್ ಉಳಿಸ್ಕೊಡ್ಬೇಕು ಡಾಕ್ಟ್ರೇ, ನನ್ನ ಕುಚುಕು, ನನ್ನ ಪ್ರಾಣ, ಅವನಿಲ್ದೆ ನಾನಿಲ್ಲ ಡಾಕ್ಟ್ರೇ, ಉಳಿಸ್ಕೊಡ್ಬೇಕು ಡಾಕ್ಟ್ರೇ, ಉಳಿಸ್ಕೊಡಿ ಡಾಕ್ಟ್ರೇ. 10 ಎಕರೆ ಬೇಕಾದ್ರೆ ಅವನಿಗೋಸ್ಕರ ಇವತ್ತು ಮಾರ್ಬಿಡ್ತೀನಿ, 10 ಲಕ್ಷ ಬೇಕಾ ಈಗಲೇ ಕಟ್ತೀನಿ ಅಂತಾನೆ. ಜೋಬೆಲ್ಲ ಹರ್ಕೊಂಡು ನೇತಾಡ್ತಾವೆ.
ಡಾಕ್ಟ್ರು ಕಾಲಿಂದ ತಲೆಗಂಡು ನೋಡ್ತಾವ್ರು, ಎಲ್ಲಿ ಮಡಗವನು 10 ಲಕ್ಷ ಇವನು ಅಂತ. ಅವ್ರು ಹೇಳಿದ್ರು, ಬಾಪ ಇಲ್ಲಿ ನಿನ್ನ ದುಡ್ಡು ಕೇಳಿದ್ರ ಇಲ್ಲಿ ಯಾರಾದ್ರು ಯಾರ ಕೇಳಿದ್ರೆ ಏನಯ್ಯ, ಇದು ಸರ್ಕಾರಿ ಆಸ್ಪತ್ರೆ, ಅವಶ್ಯಕತೆ ಇಲ್ಲ, ಅದು ಮೀರಿದ್ರೆ ನೀನ್ ಕರೀತೀವಿ, ಹೋಗಲ್ಲಿ ಹೊರಾಂಡದಲ್ಲಿ ಕೂತ್ಕೋ. ಏ ಇಲ್ಲ ಡಾಕ್ಟ್ರೆ, ನನ್ನ ಫ್ರೆಂಡು ಡಾಕ್ಟ್ರೆ, ಒಂದೇ ಒಂದು ಕ್ಷಣ ಒಂದು ನಿಮಿಷ ಅವ್ನು ಬಿಟ್ಟಿರೋಕ್ಕಾಗೋದಿಲ್ಲ ಡಾಕ್ಟ್ರೆ. ಬೆಳಿಗ್ಗಿನ ಸಂಜೆ ಗಂಟ ಜೊತೆಲಿಬ್ರು ಓಡಾಡ್ತಿದ್ರೆ ಊರ್ ಜನವೆಲ್ಲ ನಮ್ಮನ್ನ ನೋಡಿ ಜೀವದ ಗೆಳೆಯರು ಅಂತಿದ್ರು ಡಾಕ್ಟ್ರೆ. ನನ್ನ ಪ್ರಾಣ ಅವನು, ಅವನಿಗೋಸ್ಕರ ಈ ಪ್ರಾಣ ಬೇಕಾದ್ರೆ ಕೊಡ್ತೀನಿ ಹೊರತು ಆಸ್ಪತ್ರೆಯಿಂದ ಆಚ್ಕೋಗೋದಿಲ್ಲ ಅಂದ. ಡಾಕ್ಟ್ರು ಬಹಳ ಬುದ್ಧಿವಂತರು. ಏನಯ್ಯ ಅಂತ ಫ್ರೆಂಡ ನೀನು ಅಂದ್ರು. ಬನ್ನಿ ಡಾಕ್ಟ್ರೇ, ಕೊಡತಿಗೆ ಬಂದು ಪ್ರತಿ ಮನೆ ಮನೆ ಕೇಳಿ ನಾವೆಂತ ಫ್ರೆಂಡು ನಿಮ್ಗೆ ಗೊತ್ತಾಗುತ್ತೆ ಅಂದ. ಆಯ್ತು ಬಿಡು, ಗೊತ್ತಾಯ್ತು ಬಿಡು ಕಂದ, ನಿನ್ನಂತ ಫ್ರೆಂಡ್ಶಿಪ್ ನೋಡಿದ್ನಲ್ಲ ನನ್ನ ಜನ್ಮ ಸಾರ್ಥಕ, ಬಾಯ್ಲಿ ಬಾರಲ್ಲಿ ಈ ಪಕ್ಕದ ಬೆಡ ಮಲಕು ಅಂದ್ರು. ಯಾಕೆ ಡಾಕ್ಟ್ರೇ ಅಂದ. ಏನಿಲ್ಲ, ಪ್ರಾಣ ಕೊಡ್ತೀನಿ ಅಂದಲ್ಲ, ಪ್ರಾಣ ಏನ್ ಬೇಡ, ಅವನ ಎರಡು ಕಿಡ್ನಿ ಹೋಗವೆ, ಆದ್ರೆ ಒಂದು ಕಿಡ್ನಿ ತಗಂತೀವಿ ನೋಡ್ಮ ಮನಿಕು ಅಂದ್ರು. ಡಾಕ್ಟ್ರೆ ಒಂದ್ ನಿಮಿಷ, ನಮ್ಮಮ್ಮ ಏನೋ ಫೋನ್ ಮಾಡ್ತವ್ರೆ, ಒಂದ್ ಸ್ವಲ್ಪ ಆಚೆ ಮಾತಾಡ್ಕೊ ಬರ್ತೀನಿ ಅಂತ ಬಂದು ಒಂದು ಬಸ್ ಹತ್ತು ಊರಿಗೆ ಬಂದ್ಬಿಟ್ಟು ಅವ್ನು ಪುಣ್ಯ ಆತ್ಮ. ಪ್ರಾಣ ಕೊಡ್ತೀನಿ ಅಂದ, ಕಿಡ್ನಿ ಬಿಚ್ಕ ತಿಂದ್ರೆ ಓಡ್ ಬಂದ. ನಾನು ಅಷ್ಟೇ, ಅವನು ಅಷ್ಟೇ, ನೀವು ಅಷ್ಟೇ, ಎಲ್ಲರೂ ಅಷ್ಟೇ. ಯಾಕೆ ಹೇಳ್ತೀನಿ ಅಂದ್ರೆ, ಅತಿ ಭಾವುಕತೆನೂ ಒಳ್ಳೇದಲ್ಲ, ಅತಿ ಕೋಪನಿಷ್ಠುರನೂ ಒಳ್ಳೇದಲ್ಲ. ಅದಕ್ಕೆ ಹೆಂಗ ಬರೆದ್ರು ನೋಡ್ರಿ ಜನಪದರು, ಬಂದು ಬಳಗ ಬರುವರು ತಮ್ಮ ಎಲ್ಲಿ ತನಕ, ಹಟ್ಟಿ ಬಾಗಿಲ ತನಕ, ರಂಗದ ಕಲ್ಲು ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಕಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಒಂದು ಮಣ್ಣು ಎಲ್ಲಿ ತನಕ ಎಲ್ಲ ಕಾರು ಬಾರು ಬೆಂಚ್ ಕಾರಲ್ಲಿ ಅಡಿ ಕಾರಲ್ಲಿ ಎಲ್ಲ ಓಡಾಡ್ ಸಾಕಾದ್ಮೇಲೆ ಆಸ್ಪತ್ರೆಗೆ ಹೋದ್ರೆ ಗಾಲಿ ಚೇರಲ್ಲಿ ಓಡಾಡ್ಬೇಕಾಯ್ತದ. ಆಮೇಲೆ ಈ ಬೆಡ್ ಮೇಲೆ ಮಲಿಕಬೇಡಿ, ಬೇರೆ ಬೆಡ್ ಬರ್ಕೊಡ್ತೀವಿ ಅಂತಾರೆ. ಅಡಿದ ಸೂತಂದು ಇಟ್ಟಿದ್ದ 25,000 ಕೊಟ್ಟು, ಶುಗರ್ ಜಾಸ್ತಿ ಆಗದೆ ಅದು ಬೇಡ, 300 ರೂಪಾಯಿ ಚಪ್ಪಲಿ ಮೆಟ್ಕೋ ಅಂದ್ರೆ ಅವ್ರು. ನೋಡ್ಕೋ ಶೂ ನೋಡ್ಕೋ, ದಿನ ಬೆಳಗ್ಗೆ ಎದ್ದು ನೋಡ್ಕೊ ನೋಡ್ಕೊ ಒಯ್ತಾರ ಮುಂದಕ್ಕೆ. ಮನೆ ಸೂಪರ್ ಕಟ್ಟಿದ್ದೀನಿ, ಕೋಟ್ಯಾಂತರ ರೂಪಾಯಿ ಇಲ್ಲ, ಆಸ್ಪತ್ರೆ ಐಸಿಯುನಲ್ಲಿ ಇರ್ಬೇಕು, ಕೊನೆಗಾಲದಲ್ಲಿ ನೀನು ಮರಣಶೈಲಿರ್ಬೇಕು. ಒಂದಷ್ಟು ದಿನ ಒಳಗಿಟ್ಕಂತಾರೆ, ಯಾಕೋ ಜೀವ ಒಯ್ತದೆ ಅನ್ ಗೊತ್ತಾಯ್ತಲೆ ಆಚೆ ರೂಮ್ಗೆ ಇರ್ಸ್ಬಿಡುವ ಅಂತಾರೆ. ಮಕ್ಳು ಅನ್ನ ತಿನ್ನು ಕಾಯ್ತಿಲ್ಲ, ವಾಸನೆ ಹೊಡಿತಾವನೆ, ಒಂದ್ ಕೆಲಸ ಮಾಡಿ ವರಾಂಡಕ್ಕೆ ಇಟ್ಬಿಡುವ. ಪ್ಲಾನ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಹೋಗ್ತಾ. ನೀನ್ ಕಟ್ಟಿದ ವರ್ಷ ರೂಮು, ಅಟ್ಯಾಚ್ ಬಾತ್ರೂಮ್ ಇರುವಂತ ಬೆಡ್ರೂಮ್ ಇಂತಂದು ಹಾಲ್ಗೆ ಹಾಕಿದ್ರು, ಮಧ್ಯಾಹ್ನ ಇಂತಂದು ವರಾಂಡದ ರೂಮ್ಗೆ ಹಾಕಿದ್ರು. ಅದ್ರ ಮ್ಯಾಲೂ ನೀನು 6 ತಿಂಗಳು ಉಸಿರೇಳಿಕ್ ಶುರುವಾದ್ರೆ ಕಾರ್ ಗ್ಯಾರೇಜಿಗೆ ತಗೊಂಡೋಗಿ ಹಾಕ್ತಾರೆ. ಕೊನೆ ಅಂತ ವಿಧಿ ಇಲ್ಲ, ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಏನ್ ಸ್ವಾಮಿ ಹಂಗಂದ್ ಮನೆಯೊಳಗೆ ಇಟ್ಕೊಳಕ್ಕಾದ ಸತ್ಯ, ಅದು ಘೋರ ಸತ್ಯ. ಅದನ್ನ ನಾ ತಿಳ್ಕೋಬೇಕಷ್ಟೇ, ನಾ ತಿಳ್ಕೋಬೇಕಷ್ಟೇ. ಅದು ನಾನಾದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ. ಈ ದೇಹ ಎಷ್ಟು ಸೌಂದರ್ಯವೋ ಎಷ್ಟು ಚಂದವೋ ಕೊನೆಗಾಲಕ್ಕೆ ಅಷ್ಟೇ ಕೆಟ್ಟದಾಗ ಹೋಗ್ತದ ನೋಡ್ರಿ. ಯಾವ ಸೌಂದರ್ಯ ಮೆಚ್ಚಿವ ಅದೆಲ್ಲ ಕೂಡ. ಹೆಣ್ಣು ನಂಬಿ ಕೆಟ್ಟವರು, ಮಣ್ಣು ನಂಬಿ ಕೆಟ್ಟವರು, ಮಣ್ಣು ನಂಬಿ ಕೆಟ್ಟವರು. ಭೂಮಿಗೆ ಹೊಡೆದಾಡುದು, ಭೂಮಿಗೆ ಹೊಡೆದಾಡುದು. 20 ಕುಂಟೆ ಹೊಲ, ಅಣ್ಣ ತಮ್ಮ ಇಬ್ರು. ಅದು ತಮ್ಮ ಏನ್ ಮಾಡ್ದ, ಅಣ್ಣ ಏನ್ ಮಾಡ್ದ, ತಮ್ಮನ್ ಕೊಟ್ಬಿಟ್ಟ ಅದ. ಏ ದೂರ ಆದೆ, ತಮ್ಮ ಸ್ವಲ್ಪ ದಡ್ಡ, ದೂರ ಆದೆ ಊರಿಂದ ಆಚಲ್ವಾ, ಅವನ ಹೆಂಡತಿ ಹೇಳ್ಕೊಟ್ಬಿಟ್ಲು, ಊರೊಳಗಿರೋದೆಲ್ಲ ನಾವ್ ಇಟ್ಕವ, ನಿನ್ ತಮ್ಮನ್ ಊರಿಂದ 1 ಕಿಲೋಮೀಟರ್ ಆಚೆ ಅದೆಲ್ಲ ಅದ್ ಕೊಟ್ಬಿಡು ಅಂದ್ಲು. ಆಯ್ತು ಅಂತ ಕೊಟ್ಟ. ಆ ತಮ್ಮ ಬೇಡ್ಕಂಡ, ಅಣ್ಣ ನಾನೊಬ್ಬ ಒಂಟಿ ಮನೆ ಕಟ್ಕೊಂಡು ಅಲ್ಲಿ ಇರೋಕ್ ಆಯ್ತದ, ಇಲ್ಲಿ ಸ್ವಲ್ಪ ಇರ್ತೀನಿ ನಾನು. ಏ ಇರ್ಬೇಡ ಕಣೋ, ಹೇಳದ್ ಮಾತು ಕೇಳು, ಹೋಗಲ್ಲಿ ಕೊಟ್ಟಿದ್ದೀವಿ ಅಂದ. ಆಯ್ತು ಬಿಡಪ್ಪ ಅಂತ ಹೋಗೋಂಗ್ ಗುಡಿಸ್ಲ ಹಾಕೊಂಡಿದ್ದ. ಇವನ್ ಭಾಗ ಕೊಟ್ಟು ಒಂದೇ ತಿಂಗಳಿಗೆ ಹೈವೇ ಬಂತ ಅಲ್ಲಿ, ಅದೇ ರೋಡಲ್ಲಿ. 10,000 ಅಂತಿದ್ರು ಭೂಮಿ. ಇದಕ್ಕಿದಂಗೆ 20 ಕುಂಟೆ ಸೇರ್ಸ್ಕೊಟ್ಬಿಟ್ಟು 20 ಕೋಟಿ ಕೊಡ್ತೀವಿ ಅಂತ ಬಂದ ಯಾರೋ ಹೋಟ್ಲೋನು. ಇವನ್ಗೋಯ್ತು ಜೀವ ಅಣ್ಣನಿಗೆ. ಎಡ್ತಿಗ್ರ ಅಪಾರ ಅಪಾರ ಅಪ್ ನೋಡಿದ್ದು. ಅವಳು ಇವನ್ ಬೈದು, ಇವ್ನು ಅವನ್ ಬೈದು. ನಾನ್ ಬೇಡ ಅಂದೆ, ನೀನೇ ಕೊಡು ಅಂದೆ ಅಂತ ಅವಳು. ನಿನಗ್ ಬುದ್ಧಿ ಬೇಡವಾ, ಯೋಚನೆ ಮಾಡೋಕಿಲ್ವಾ, ಯಾರನ್ನಾರು ಕೇಳೋಕಿಲ್ವಾ ಅಂತ ಅವಳು. ಕೊನೆಗೆ ಮತ್ತೆ ಬಂದ, ನನಗ್ ಕೊಡು ಭಾಗ ಅಂದ. ಇವನ್ ಕೊಟ್ಟನ, ಇವನ್ ಹೆಂಡತಿ ಬಿಟ್ಟಾಳ. ಅವಳಂತಾಳೆ, ನಿಮ್ಮ ಅಣ್ಣಂಗೆ ಏನಾರು ಭೂಮಿ ಕೊಟ್ರೆ ನಾನು ನ್ಯಾತಕಂಡ್ ಸತ್ತೋಯ್ತೀನಿ ಅಂತಾಳ ಅವಳು. ಬೇರೆ ಬೇಡ ಅವನ್ ಕಷ್ಟ. ಕೊನೆಗೆ ನ್ಯಾಯ ನಡೀತು, ಜಗಳ ಆಯ್ತು, ಹೊಡೆದಾಡಿದ್ರಿಬ್ರು. ಎಷ್ಟರ ಮಟ್ಟಕ್ಕೆ ಹೊಡೆದಾಡಿದ್ರು ಅಂದ್ರೆ ಕೊನೆಗೆ ಅಣ್ಣ ಭೂಮಿ ಆಸೆಗೆ ತಮ್ಮನ್ನು ಕೊಂದ.
ತಮ್ಮನ್ನು ಕೊಂದೇ ಬಿಟ್ಟ. ಕೊಂದು ಅವನ್ ಜೈಲಿಗೆ ಹೋದ. ತಮ್ಮನೆಡ್ತಿ ವಿಧವೆ ಆದ್ಲು, ಅಣ್ಣನ ಮಕ್ಳು ಅನಾಥರ ಆದ್ರು. ಹೈವೇಲ್ ತಗತೀನಿ ಬಂದು ನಿನ್ನ ಯಾವುದೋ ಪಕ್ಕದ ಭೂಮಿ ತಗೊಂಡ, ನಿಮ್ಗೆ ಬೇಡ ಬಿಡ್ರಪ್ಪ, ಯಾಕೆ ಹೊಡೆದಾಟ ಅಂದ. ಇಲ್ಲಿ ಯಾರಾಯ್ತು, ಏನಾಯ್ತು? ದುರಾಸೆ ಒಂದಿಡೀ ಕುಟುಂಬದ ಕಣ್ಣೀರಿಗೆ ಕಾರಣ ಆಯ್ತು. ಒಂದೊಂದ್ಸಲ ನಾವು ಕೊಟ್ಟಾದ್ಮೇಲೆ ಯೋಚನೆ ಮಾಡಬಾರ್ದ್ರಿ, ಮಾರದ ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ನಾನು ಕೊಟ್ಟ ಮೇಲೆ ಒಬ್ಬನಿಗೆ ಒಂದ್ 10,000 ರೂಪಾಯಿ ಭೂಮಿ ಕೊಟ್ಟನ, ಅದ್ರ ಬಗ್ಗೆ ತಲೆ ಕೆಡ್ಸ್ಕಲೇಬಾರ್ದು. ನಿಜವಾದ ಮನುಷ್ಯ ಕೆಡ್ಸ್ಕೊಳ್ಳಲ್ಲ. ನಾನು ಕೊಟ್ಟ ಮೇಲೆ ಅವ್ನ್ ಲಾಸ್ ಆಗೋದು ಬಯಸ್ತೀನಲ್ಲ, ಎಂತ ಕೆಟ್ಟವನ್ ನಾನು. ನಾನು ಭೂಮಿ ಕೊಟ್ಟವನು ಉದ್ಧಾರ ಆದ್ರೆ ಸಂತೋಷ ಪಡ್ಬೇಕೇ. ನಾನು ಕೊಟ್ಟೆ ಕಣ ಅವತ್ತು ನಿನಗೆ, ಇವತ್ತು ಹೆಂಗಿದ್ದೀನಿ ನೋಡಿ, ಚೆನ್ನಾಗಿರೋ ಕಂದ ಅನ್ಬೇಕು. ಅದು ಬೇಕಲ್ಲ. ಯಾಕೆಂದ್ರೆ ಯಾವ್ದು ಹೊತ್ಕೊಂಡು ಹೋಗೋದಿಲ್ವಲ್ಲ ಇಲ್ಲಿ. ಅಶೋಕಣ್ಣ ಏನು ತಗೊಂಡು ಹೋಗಿಲ್ವಲ್ಲ. ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಹಾರೋ ತನಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಾಗ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಾಗ.